ಇಂದು ಹುಬ್ಬಳ್ಳಿಯ ಈದ್ಗಾ ಮೈದಾನದ ಗಣೇಶ ವಿಸರ್ಜನೆ. ಮೂರು ದಿನ ಪ್ರತಿಷ್ಠಾಪನೆಗೆ ಅವಕಾಶವನ್ನ ನೀಡಿದ್ದ Hubballi ಧಾರವಾಡ ಮಹಾನಗರ ಪಾಲಿಕೆ ಮೂರು ದಿನಗಳ ನಂತರ ಭರ್ಜರಿಯಾಗಿ ವಿಸರ್ಜನೆಗೊಳ್ಳಲಿರುವ ವಿನಾಯಕ. ಬೆಳಗ್ಗೆ ಹನ್ನೊಂದಕ್ಕೆ ಆರಂಭವಾಗಲಿರುವಂತಹ ಗಣೇಶ ವಿಸರ್ಜನಾ ಮೆರವಣಿಗೆ ವಿಸರ್ಜನಾ ಮೆರವಣಿಗೆಗೆ ಹಿಂದೂ ಸಂಘಟನೆಗಳಿಂದ ಸಕಲ ತಯಾರಿಯನ್ನು ಮಾಡಿಕೊಳ್ಳಲಾಗಿದೆ. ಈದ್ಗಾ ಮೈದಾನ ಸೇರಿ ವಾಣಿಜ್ಯ ನಗರಿಯಲ್ಲಿ ಖಾಕಿ ಹೈ ಅಲರ್ಟ್ ಆಗಿರೋದು. ನಗರದಾದ್ಯಂತ ಒಂದು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜಿಸಲಾಗಿದೆ. ಪಾಲಿಕೆ ವ್ಯಾಪ್ತಿಯ ಬಾವಿಯಲ್ಲಿ ಈದ್ಗಾ ಗಣೇಶ ವಿಸರ್ಜನೆ ಮಾಡಲಾಗತ್ತೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ಸಂಸದ ಪ್ರತಾಪ್ ಸಿಂಹ, ಶಾಸಕ ಅರವಿಂದ್ ಬೆಲ್ಲದ್, ಮಹೇಶ್ ಟೆಂಗಿನಕಾಯಿ ಈ ಒಂದು ಮೆರವಣಿಗೆಯಲ್ಲಿ ಭಾಗಿಯಾಗಲಿದ್ದಾರೆ ಎನ್ನುವುದ್ರ ಬಗ್ಗೆ ಮಾಹಿತಿ ಇದೆ. ಅನೇಕ ಗಣ್ಯಾತಿ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಎನ್ನುವುದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂತದ್ದು. ನೋಡಿ, ಇಲ್ಲಿ ಸಾಕಷ್ಟು ಅಲರ್ಟ್ ಆಗಲಾಗಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ಭದ್ರತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಸೊ ಪೊಲೀಸರ ಕಡೆಯಿಂದ ಸಿದ್ಧತೆಯನ್ನ ಭದ್ರತೆಯನ್ನ ಮಾಡಲಾಗಿದೆ. ಪೊಲೀಸರನ್ನ ಹೆಚ್ಚಿನದಾಗಿ ಬಂದೋಬಸ್ತಿಗೆ ಅಂತ ನಿಯೋಜನೆ ಕೂಡ ಮಾಡಲಾಗಿದೆ. ಮೂರು ದಿನಗಳ ಕಾಲ ಗಣಪತಿ ಕೂರಿಸೋದಕ್ಕೆ ಅವಕಾಶವನ್ನ ನೀಡಲಾಗಿತ್ತು. ಅದರಂತೆಯೇ ಇವತ್ತು ವಿಸರ್ಜನಾ ಕಾರ್ಯಕ್ರಮ ಇರುವಂತಹ ಹಿನ್ನೆಲೆಯಲ್ಲಿ ಆ ಕೆಲವೊಂದಷ್ಟು ಪೊಲಿಟಿಕಲ್ ಲೀಡರ್ಸ್ಗಳು ಕೂಡ ಆಗಮಿಸ್ತಾ ಇದ್ದಾರೆ. ಸೆನ್ಸಿಟಿವ್ ಏರಿಯಾ ಅಂತ ಕರೆಸ್ಕೊಳ್ಳುತ್ತೆ. ಆ ಕಾರಣಕ್ಕಾಗಿ ಹೆಚ್ಚಿನ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಮೂರು ದಿನಗಳ ನಂತರ ಇವತ್ತು ಭರ್ಜರಿಯಾಗಿ ವಿಸರ್ಜನೆಗೊಳ್ತಾ ಇದೆ ವಿನಾಯಕ. ಏನ್ ವ್ಯವಸ್ಥೆ ಮಾಡ್ಕೊಂಡಿದೆ ಅಲ್ಲಿನ ಪೊಲೀಸ್ ಇಲಾಖೆ? ಎಷ್ಟು ಮಟ್ಟಿಗೆ ಭದ್ರತೆಯನ್ನು ವಹಿಸಿಕೊಳ್ಳಲಾಗಿದೆ? ಏನೇನ್ ಪ್ಲಾನ್ ಇದೆ?
ಆ ನೀತಿ ಹುಬ್ಬಳ್ಳಿಯ ಈದ್ಗಾ ಮೈದಾನ ಅಂದ್ರೆ ಒಂದು ಕಾಲದಲ್ಲಿ ಆ ರಾಷ್ಟ್ರದಂತಹ ಸಂಚಲನ ಮಾಡಿದಂತಹ ಒಂದು ಮೈದಾನ. ಯಾಕಂದ್ರೆ ಇದೇ ಒಂದು ಮೈದಾನದಲ್ಲಿ ಧ್ವಜಾರೋಹಣ ಮಾಡ್ಲಿಕ್ಕೆ ಸಾಕಷ್ಟು ಹೋರಾಟಗಳಾದವು, ಪ್ರಾಣ ಬಲಿಗಳಾದವು ಮತ್ತು ಇಲ್ಲಿ ಅಂದ್ರೆ ಸಾಕಷ್ಟು ಆ ಇಲ್ಲಿ ಅಂದ್ರೆ ನಾಯಕರಿಗೆ ತಮ್ಮ ಜೀವನವನ್ನ ರೂಪಿಸಿಕೊಟ್ಟಂತದ್ದು ಈ ಒಂದು ಈದ್ಗಾ ಮೈದಾನ. ಅಂದ್ರೆ ರಾಜಕೀಯ ನೆಲೆಗಳನ್ನ ಕಾಣಿಸಿಕೊಟ್ಟಂತು ಇದೇ ಒಂದು ಈದ್ಗಾ ಮೈದಾನ. ಈ ಒಂದು ಈದ್ಗಾ ಮೈದಾನ ಕಳೆದ ನಾಲ್ಕು ವರ್ಷಗಳಿಂದ ಮತ್ತೆ ಮುನ್ನೆಲೆಗೆ ಬಂದಿರೋದು. ಯಾಕೆ ಇಲ್ಲಿ ಅಂತಂದ್ರೆ ಇಲ್ಲಿ ಆ ಹಲವು ಹಿಂದೂ ಪರ ಸಂಘಟನೆಗಳು Hubballi ಈದ್ಗಾ ಮೈದಾನದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಸಾಕಷ್ಟು ಇಲ್ಲಿ ಅಂದ್ರೆ ಹೋರಾಟವನ್ನ ಮಾಡಿದ್ವು ಮತ್ತು ಅಂಜುಮನ್ ಸಂಸ್ಥೆ ಇಲ್ಲಿ ಸುಪ್ರೀಂ ಕೋರ್ಟ್ ನ ಮೊರೆ ಹೋಗುವಂತ ಕೆಲಸವೂ ಸಹ ಆಯ್ತು. ಅದರ ನಡುವೆ ಇಲ್ಲಿ ಅಂದ್ರೆ ಸುಪ್ರೀಂ ಕೋರ್ಟ್ ಇಲ್ಲಿ ಒಂದು ಮಹತ್ವದ ಒಂದು ಆದೇಶವನ್ನ ಮಾಡಿದ್ದು, ಹುಬ್ಬಳ್ಳಿ ಈದ್ಗಾ ಮೈದಾನ ಪಾಲಿಕೆ ಒಡೆತನದ್ದು, ಅವರು ಇಲ್ಲಿ ಯಾವುದೇ ತೀರ್ಮಾನ ತೆಗೆದುಕೊಳ್ಳಬಹುದು ಅಂತೇಳಿ ಒಂದು ಖಡಕ್ ಆದೇಶವನ್ನ ಸುಪ್ರೀಂ ಕೋರ್ಟ್ ಹೊರಡಿಸ್ತು. ಅದರ ಬೆನ್ನಲ್ಲೇ ಇಲ್ಲಿ ಅಂದ್ರೆ ಮಹಾನಗರ ಪಾಲಿಕೆ ಅಲ್ಲಿ ಹಿಂದೂ ಪರ ಸಂಘಟನೆಗಳು ಯಾವ ಇಲ್ಲಿ ಅರ್ಜಿ ಹಾಕಿದ್ದು, ಆ ಅರ್ಜಿ ಹಾಕಿದಂತಹ ಒಂದು ಹಿಂದೂ ಸಂಘಟನೆಗೆ ಇಲ್ಲಿ ಅಂದ್ರೆ ಗಣೇಶನ ಪ್ರತಿಷ್ಠಾಪನೆಗೆ ಅವಕಾಶವನ್ನ ಮಾಡಿಕೊಡ್ತು. ಆದ್ರೆ ಇಲ್ಲಿ ಅಂತಂದ್ರೆ ಮೂರು ವರ್ಷದಿಂದ ಅಂದ್ರೆ ಮೂರು ವರ್ಷಕ್ಕೆ ಮುಗಿದು ಈ ವರ್ಷ ನಾಲ್ಕನೇ ವರ್ಷಕ್ಕೆ ಗಣೇಶನ ಪ್ರತಿಷ್ಠಾಪನೆ ಇಲ್ಲಿ ಅಂದ್ರೆ ಹುಬ್ಬಳ್ಳಿ ಈದ್ಗಾ ಮೈದಾನ ಆಗ್ತಾ ಇದೆ. ಕಳೆದ ಮೂರು ದಿನಗಳಿಂದ ಇಲ್ಲಿ ಅಂದ್ರೆ ಕೃಷ್ಣನ ಅವತಾರ ರೂಪಿ ಅಂದ್ರೆ ಕೃಷ್ಣನ ರೂಪಿ ಇಲ್ಲಿ ಅಂದ್ರೆ ಗಣೇಶನ ಪ್ರತಿಷ್ಠಾಪನೆಯನ್ನ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಇಲ್ಲಿ ಅಂತಂದ್ರೆ ಪ್ರತಿಷ್ಠಾನೆ ಈಗಾಗಲೇ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇವತ್ತು ಹನ್ನೊಂದು ಗಂಟೆಗೆ ಗಣೇಶನ ವಿಸರ್ಜನೆ ಮಾಡಲಾಗ್ತದೆ. ಇದೇ ಒಂದು ಪಾಲಿಕೆ ಒಡೆತನದಲ್ಲಿರುವಂತಹ ಮತ್ತು ಇಂದಿರಾ ಗ್ಲಾಸ್ ಹೌಸ್ನ ಪಕ್ಕದಲ್ಲಿರುವಂತಹ ಒಂದು ಕೆರೆಯಲ್ಲಿ ಅಂದ್ರೆ ಆ ಒಂದು ಪಾಲಿಕೆಯ ಬಾವಿಯಲ್ಲಿ ಒಂದು ಗಣೇಶನ ವಿಸರ್ಜನೆ ಆಗುತ್ತೆ. ಈ ಒಂದು ವಿಸರ್ಜನೆಗೆ ಹಿಂದೂ ಪರ ಸಂಘಟನೆಗಳು ಈಗಾಗಲೇ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿವೆ ಮತ್ತು ರಾಜಕೀಯ ಘಟಾನುಘಟಿ ನಾಯಕರು ಈ ಒಂದು ವಿಸರ್ಜನೆ ಮೆರವಣಿಗೆಗೆ ಒಂದು ಚಾಲನೆಯನ್ನ ಕೊಡ್ತಾರೆ. ಇಲ್ಲಿ ಮಾಜಿ ಸಂಸದ Pratap simha ಇರ್ಬೋದು, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಇರ್ಬೋದು, ಶಾಸಕರಾದಂತಹ ಮಹೇಶ್ ತೆಂಗಿನಕಾಯಿ, ಎಂ ಆರ್ ಪಾಟೀಲ್, ಅರವಿಂದ್ ಬೆಲ್ಲದ್ ಸೇರಿದಂತೆ ಇಲ್ಲಿ ಅಂದ್ರೆ ಘಟಾನುಘಟಿ ನಾಯಕರು ಈ ಒಂದು ಮೆರವಣಿಗೆ, ಆ ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಭಾಗಿಯಾಗ್ತಾರೆ. ಇನ್ನೊಂದು ಕಡೆ ಅಂತಂದ್ರೆ ಈ ಒಂದು ಮೆರವಣಿಗೆ ಅಂದ್ರೆ ಹನ್ನೊಂದು ಗಂಟೆ ಪ್ರಾರಂಭವಾಗಿ ಮೂರು ಗಂಟೆ ಒಳಗೆ ವಿಸರ್ಜನೆ ಮಾಡಬೇಕು ಅಂತೇಳಿ ಮಹಾನಗರ ಪಾಲಿಕೆ ಒಂದು ಏನು ಆ ಷರತ್ತುಗಳನ್ನು ಹಾಕಿತ್ತು. ಆ ಷರತ್ತುಗಳಲ್ಲಿ ಮೂರು ಗಂಟೆ ಒಳಗೆ ವಿಸರ್ಜನೆ ಮಾಡಬೇಕು ಅಂತ ಹೇಳಿದ್ದಾರೆ. ಹೀಗಾಗಿ ಹನ್ನೊಂದು ಗಂಟೆಗೆ ವಿಸರ್ಜನೆ ಆರಂಭವಾಗಿ ಮೂರು ಗಂಟೆ ಒಳಗೆ ಇಲ್ಲಿದ್ರೆ ಗಣೇಶನ ವಿಸರ್ಜನೆ ಆಗುತ್ತೆ. ಇದರ ನಡುವೆ ಇಲ್ಲಿ ಅಂತಂದ್ರೆ ಈ ಒಂದು ಗಣೇಶ ಗಣೇಶನ ವಿಸರ್ಜನೆಗೆ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತಾಲಯ ಒಂದು ಒಂದು ಸರ್ಪಗಾಲಿನಂತಹ ವ್ಯವಸ್ಥೆಯನ್ನ ಮಾಡಿಕೊಂಡಿದೆ. ಏನು ಎಲ್ಲಿ ಗಣೇಶನ ವಿಸರ್ಜನೆ ಆಗುತ್ತೋ ಅಂದ್ರೆ ಆ ಹೊಸ ಈ ಹಳೆ ಬಸ್ ನಿಲ್ದಾಣದ ಮುಂದೆ ಪ್ರಾರಂಭವಾಗಿ ಇಲ್ಲಿ ಗ್ಲಾಸ್ ಹೌಸ್ ಮುಟ್ಟುತ್ತೆ. ಅಲ್ಲಿವರೆಗೂ ಸಿಸಿಟಿವಿ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡಲಾಗ್ತದೆ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೀಬಾರ್ದು ಅಂತೇಳಿ ಒಂದು ಹದ್ದಿನ ಕಣ್ಣಿನ ಜೊತೆ ಇಟ್ಟಿದ್ದಾರೆ. ಇನ್ನೊಂದು ಕಡೆ ಅಂದ್ರೆ ಸಾವಿರ ಒಂದು ಸಾವಿರಕ್ಕೂ ಹೆಚ್ಚು ಪೊಲೀಸರು, ಇಬ್ಬರು ಡಿ ಸಿ ಪಿಗಳಿರ್ಬೋದು, ಎ ಸಿ ಪಿಗಳಿರ್ಬೋದು, ಇನ್ಸ್ಪೆಕ್ಟರ್ಗಳಿರ್ಬೋದು, ಪಿ ಎಸ್ ಐಗಳಿರ್ಬೋದು ಮತ್ತು ಇಲ್ಲಿ ಹೋಮ್ ಗಾರ್ಡ್ಸ್ ಮತ್ತು ಬೇರೆ ಬೇರೆ ರೀತಿಯಾದಂತಹ ತುಕಡಿಗಳನ್ನ ನಿಯೋಜನೆಯನ್ನ ಬಂದೋಬಸ್ತ್ಗೆ ನಿಯೋಜನೆ ಮಾಡಿರುವಂತದ್ದು. ಅಂದ್ರೆ ಇದರ ಜೊತೆಗೆ ಇಲ್ಲಿ ಅಂತೇಳಿ ಡ್ರೋನ್ ಕ್ಯಾಮ್ರಾಗಳು ಸಹ ಇಲ್ಲಿ ಅಂತಂದ್ರೆ ಒಂದು ಕೆಲಸವನ್ನ ಮಾಡ್ತಿವೆ. ಯಾಕಂದ್ರೆ ಯಾವುದೇ ಕಿಡಿಗೇಡಿಗಳು ಇಲ್ಲಿ ಅಂದ್ರೆ ಅಹಿತಕರ ಘಟನೆಯಲ್ಲಿ ಭಾಗಿಯಾದ್ರೆ ಅವರ ಮೇಲೆ ಒಂದು ಹದ್ದಿನ ಕಣ್ಣಿಡುವಂತಹ ಕೆಲಸವನ್ನ ಇವತ್ತು ಪೊಲೀಸರು ಈ ಒಂದು ಗಣೇಶನ ವಿಸರ್ಜನೆಗೆ ಮಾಡಿಕೊಂಡಿದ್ದಾರೆ. ನೀತಿ.
ಓಕೆ, thank you Yallappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.